ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದ ಪೂರ್ವಭಾವಿ ಸಭೆ. ಸಂವಿಧಾನವು ಜಾರಿಗೆ ಬಂದು 74 ವರ್ಷಗಳು ಕಳೆದು 75ನೇ ವರ್ಷಕ್ಕೆ ಕಾಲಿಡುತ್ತಿದೆ. ಅದರ ಅಂಗವಾಗಿ ಸಂವಿಧಾನದ ಮಹತ್ವ ಹಾಗೂ ರಾಷ್ಟ್ರೀಯ ಏಕತೆಯನ್ನ ಎತ್ತಿ ಹಿಡಿಯುವ ಉದ್ದೇಶದಿಂದ ಸಂವಿಧಾನ ಜಾಗೃತಿ ಜಾಥಾವನ್ನ 26-1-2024ರಿಂದ 23-2-2024ರವರೆಗೂ ಗದಗ ಜಿಲ್ಲಾದಾದ್ಯಂತ ಮಾಡಲಾಗುತ್ತಿದೆ. ಸಂವಿಧಾನ ಜಾಗೃತಿ ಜಾಥಾವು ಶಿರಹಟ್ಟಿ ಕ್ಷೇತ್ರದಲ್ಲಿ 13-2-2024ರಿಂದ 22-2-2024ರವರೆಗೆ ಸಂಚರಿಸಿದೆ. ಈ ಜಾಥಾವನ್ನ ಶಾಸಕರ ನೇತೃತ್ವದಲ್ಲಿ ಬರಮಾಡಿಕೊಂಡು ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಅನಿಲ್ ಬಡಿಗೇರ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಶರಣಯ್ಯ ಕುಲಕರ್ಣಿ, ಜಾನು ಲಮಾಣಿ, ಮಾಬು ಸಾಬ್ ಲಕ್ಷ್ಮೀಶ್ವರ್, ಆನಂದ ಕೋಳಿ, ಪ್ರವೀಣ್ ಶೇಖಪ್ಪ ಲಮಾಣಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ದಿನಾಚರಣೆ ಪ್ರಯುಕ್ತ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ನಮ್ಮ ತಾಲೂಕಿನಲ್ಲಿ 13-2-2024ರಂದು ಜರುಗ್ತಾ ಇದೆ. ಜಿಲ್ಲೆಯಾದ್ಯಂತ ಜಾಗೃತಿ ರಥ ಸಂಚರಿಸ್ತಾ ಇದೆ. 13ನೇ ತಾರೀಕು ಫೆಬ್ರವರಿ ಆ ದಿನಾಂಕ 10 ಗಂಟೆಗೆ ನಮ್ಮ ತಾಲೂಕಿಗೆ ಜಾಗೃತಿ ರಥ, ಸಂವಿಧಾನ ಜಾಗೃತಿ ರಥವು ನಮ್ಮ ತಾಲೂಕಿಗೆ ಪ್ರವೇಶ ಮಾಡ್ತಾ ಇದೆ. ಆ ದಿನಾಂಕದಂದು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಆಮೇಲೆ ನಮ್ಮ ಸಮಾಜದ ಎಲ್ಲ ಮುಖಂಡರು, ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಪತ್ರಿಕಾ ರಂಗದವರು, ಶಾಸಕರ ನೇತೃತ್ವದಲ್ಲಿ ನಾವು ಅದನ್ನ ಬರಮಾಡಿಕೊಳ್ತಾ ಇದ್ದೇವೆ. ಆ ಬರಮಾಡಿಕೊಳ್ಳುವ ಮೂಲಕ ಜಾಥಾದೊಂದಿಗೆ ನಾವು ಡಬಾಲಿ ಸ್ಕೂಲಿಗೆ ನಾವು ಹೋಗ್ತಾ ಇದ್ದೇವೆ. ಆ ಡಬಾಲಿ ಸ್ಕೂಲಿನಲ್ಲಿ ಒಂದು ತಾಲೂಕು ಮಟ್ಟದ ಒಂದು ಸಮಾವೇಶವನ್ನ ನಾವು ಮಾಡಿ ಅಲ್ಲಿ ಸಂವಿಧಾನ ಪೀಠಿಕೆಯನ್ನ ಓದುವುದು ಹಾಗೂ ಸಂವಿಧಾನದ ಜಾಗೃತಿಯ ಕುರಿತಂತೆ ಉಪನ್ಯಾಸ ಕಾರ್ಯಕ್ರಮ ಜರುಗ್ತಾ ಇದೆ. ಅದೇ ರೀತಿಯಾಗಿ ಮುಂದೆ ವೇಳಾಪಟ್ಟಿಯಂತೆ ಆ ಜಾಗೃತಿ ಜಾಥಾವು ನಮ್ಮ ಲಕ್ಷ್ಮೇಶ್ವರ ಹಾಗೂ ಶಿರಹಟ್ಟಿ ತಾಲೂಕುಗಳಲ್ಲಿ ವಿವಿಧ ಸಮಯಗಳಂದು ಅದು ಸಂಚರಿಸ್ತಾ ಇದೆ. ಎಲ್ಲ ಯಾವ್ಯಾವ ಪಂಚಾಯಿತಿಗಳಲ್ಲಿ ಈ ಜಾಗೃತಿ ಜಾಥಾ ರಥವು ಸಂಚರಿಸ್ತಾ ಇದೆ, ಆ ಜಾಗೃತಿ ಸಭೆಗಳನ್ನ ಅಥವಾ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲು ಆ ಪಂಚಾಯಿತಿಗಳಿಗೆ ಒಬ್ಬೊಬ್ಬ ನೋಡಲ್ ಅಧಿಕಾರಿಗಳನ್ನ ಕೂಡ, ತಾಲೂಕು ಮಟ್ಟದ ಅಧಿಕಾರಿಗಳನ್ನ ನಮ್ಮ ಈ ಒಂದು ಕಮಿಟಿಯಿಂದ ನಾವು ಮಾಡಿದ್ದೀವಿ. ಪೂರ್ವಭಾವಿಯಾಗಿ ನಾವು ಯಾವ ರೀತಿಯಾಗಿ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕಂತ ಹೇಳಿ ಇವತ್ತಿನ ಸಭೆ ನಡೆಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಒಂದು ವಾರಕ್ಕಿಂತ ಮುಂಚೆ ಅವರಿಗೆ ಯಾವಾಗ ಜಾಗೃತಿ ರಥ ಬರ್ತಾ ಇದೆ ಅದಕ್ಕಿಂತ ಒಂದು ವಾರದ ಮುಂಚೆನೆ ಪಂಚಾಯಿತಿಗಳಿಗೆ ತೆರಳಿ ಅಲ್ಲಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಮತ್ತು PDOಗಳು ಹಾಗೂ ಸಂಘಟನೆ ಆ ಗ್ರಾಮ ಮಟ್ಟದಲ್ಲಿ ಇರ್ತಕ್ಕಂಥ ಸಂಘಟನೆಯ ಪದಾಧಿಕಾರಿಗಳನ್ನ ಜೊತೆಗೂಡಿಸಿಕೊಂಡು ಅವರ ಪಂಚಾಯಿತಿಗೆ ಯಾವ ಸಮಯಕ್ಕೆ ಬರ್ತದೋ ಅನ್ನೋ ಮಾಹಿತಿಯನ್ನು ತಗೊಂಡು ಕಾರ್ಯಕ್ರಮವನ್ನು ಯಾವ ರೀತಿಯಾಗಿ ಯಶಸ್ವಿಗೊಳಿಸ್ಬೇಕನ್ನತಕ್ಕಂಥದ್ದನ್ನ ಪೂರ್ವಭಾವಿ ಸಭೆಯಾಗಿ ಆ ನೋಡಲ್ ಅಧಿಕಾರಿಗಳು ಚರ್ಚೆ ಮಾಡಬೇಕು. ಆ ಚರ್ಚೆ ಮಾಡಿ ಆ ಒಂದು ರೂಪುರೇಷೆಯನ್ನ ಸಿದ್ಧಪಡಿಸಿಕೊಳ್ಬೇಕು. ಆಯಾ ಗ್ರಾಮ ಪಂಚಾಯಿತಿಗಳಿಗೆ ಆ ದಿನಾಂಕದಂದು ಏನು ಆ ಜಾಗೃತಿ ಜಾಥಾ ರಥ ಬರ್ತದ, ಆ ದಿನಾಂಕದಂದು ಶಾಲಾ ಮಕ್ಕಳಾಗಿರ್ಬೋದು ಮತ್ತು ಸಂಘಟನೆಗಳಾಗಿರ್ಬೋದು, ಮಹಿಳಾ ಸಂಘಗಳಾಗಿರ್ಬೋದು, ಎಲ್ಲರನ್ನ ಕರೆದುಕೊಂಡು ಸಂವಿಧಾನದ ಜಾಗೃತಿಯನ್ನ ಮೂಡಿಸ್ತಕ್ಕಂತಹ ಒಂದು ಕೆಲಸ ಆ ದಿನಾಂಕಗಳಂದು ಆಗಬೇಕಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಮತ್ತು ಎಲ್ಲ ಜನರು ಸೇರ್ಕೊಂಡು ಆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕಂತ ಹೇಳಿ ನಾವು ಕೇಳ್ತಾ ಇದ್ದೇವೆ. ಹಾಗೂ ಆ ಪಂಚಾಯಿತಿಯಲ್ಲಿ ಆ ಏನು ನೋಡಲ್ ಅಧಿಕಾರಿಗಳನ್ನ ನಾವು ನೇಮಕ ಮಾಡಿದ್ದೀವಿ, ಅವರೇ ಆ ಕಾರ್ಯಕ್ರಮದ ಮೇಲ್ವಿಚಾರಣೆಯನ್ನ ಮಾಡಿ ನಮ್ಮ ಈ ಕಮಿಟಿಗೆ ಅವರು ವರದಿಯನ್ನ ಸಲ್ಲಿಸಬೇಕಾಗ್ತದೆ. ಒಟ್ಟಾರೆಯಾಗಿ ನಾವು ಎಲ್ಲ ಸರ್ಕಾರಿ ಅಧಿಕಾರಿಗಳು, ನಮ್ಮ ಎಲ್ಲ ಸಂಘಟನೆಯ ಮುಖಂಡರು, ಸಮಾಜದ ಎಲ್ಲ ಏನು ಹಿರಿಯರು ಅದಾರ, ನಮ್ಮ ತಾಲೂಕಿನ ಎಲ್ಲ ಪತ್ರಕರ್ತರಾಗಿರ್ಬೋದು, ಎಲ್ಲರೂ ಒಂದು ವ್ಯವಸ್ಥಿತವಾಗಿ ಯೋಜನೆಯನ್ನ ಮಾಡುವ ಮೂಲಕ ಇದೇನು ಸಂವಿಧಾನ ದಿನಾಚರಣೆ ಪ್ರಯುಕ್ತ ಸಂವಿಧಾನದ ಕುರಿತು ಜಾಗೃತಿಯನ್ನ ಮೂಡಿಸಲಿಕ್ಕೆ ಒಂದೇನು ವಿಶಿಷ್ಟವಾದಂತಹ ಕಾರ್ಯಕ್ರಮವನ್ನ ಸರ್ಕಾರ ರೂಪಿಸಿದೆ, ಅದಕ್ಕೆ ನಾವು ಕೂಡ ಗೌರವವನ್ನು ಸಲ್ಲಿಸುವ ಮೂಲಕ ಸಂವಿಧಾನಕ್ಕೂ ಕೂಡ ನಾವೆಲ್ಲರೂ ಗೌರವವನ್ನು ಸಲ್ಲಿಸೋಣ, ಜಾಗೃತಿಯನ್ನ ಮೂಡಿಸೋಣ ಅಂತ ಹೇಳಿ ಈ ಒಂದು.